ಯಾವುದೇ ರೋಗದ ಮೂಲ ನಾವು ತಿಳಿದಂತೆ ಇರುವುದಿಲ್ಲ. ನಮ್ಮ ಸ್ವಭಾವದಿಂದ ಕೆಲವು ರೋಗಗಳು ಬರುತ್ತವೆ. ರೋಗದ ಮೂಲ ಸೈಂಟಿಫಿಕ್ ರಿಸರ್ಚ್. ಡಯಟ್ನಲ್ಲಿ ಏರುಪೇರಾಗುವುದು ಅಸಿಡಿಟಿಗೆ ಕಾರಣ ಅಲ್ಲ. ಅಸೂಯೆ ಮತ್ತು ಒತ್ತಡ ಅಸಿಡಿಟಿಗೆ ಮುಖ್ಯ ಕಾರಣ. ರಕ್ತದೊತ್ತಡ ಉಪ್ಪು ಹೆಚ್ಚಳ ತಿನ್ನುವುದರಿಂದ ಮಾತ್ರವಲ್ಲ, ನಮ್ಮ ಭಾವನೆಗಳನ್ನು ನಿಭಾಯಿಸುವಾಗ ಮಾಡುವ ತಪ್ಪುಗಳಿಂದಲೂ ಉಂಟಾಗುತ್ತವೆ. ಕೊಲೆಸ್ಟ್ರಾಲ್ ಕೊಬ್ಬುಳ್ಳ ಊಟಗಳಿಂದ ಮಾತ್ರವಲ್ಲ, ಇದಕ್ಕೆ ಹೆಚ್ಚಿನ ಸೋಮಾರಿತನ ಅಥವಾ ಹೆಚ್ಚು ಓಡಾಟವಿಲ್ಲದ ಜೀವನ ಶೈಲಿ ಕೂಡ ಹೊಣೆ. ಅಸ್ತಮಾ ಶ್ವಾಸಕೋಶಕ್ಕೆ ಸರಬರಾಜಾಗುವ ಆಮ್ಲಜನಕದ ಅಡೆತಡೆಯಿಂದ ಮಾತ್ರ ಅಲ್ಲ, ನಮ್ಮ ದುಃಖಭರಿತ ಭಾವನೆಗಳೂ ಕೂಡ ಶ್ವಾಸಕೋಶವನ್ನು ಅಸ್ಥಿರಗೊಳಿಸುತ್ತವೆ. ಕಿಡ್ನಿ ಸ್ಟೋನ್ ಕ್ಯಾಲ್ಸಿಯಂ ಆಕ್ಸಲೇಟ್ ಹೆಚ್ಚಾಗಿ ಮಾತ್ರ ಅಲ್ಲ, ನಮ್ಮೊಳಗೆ ಅದುಮಿ ಕುಳಿತ ಭಾವ ತೀವ್ರತೆಗಳಿಂದ, ದ್ವೇಷದಿಂದ ಉಂಟಾಗುತ್ತವೆ. ಸ್ಪಾಂಡಿಲೈಟಿಸ್ ಕುತ್ತಿಗೆಯ ಸಮಸ್ಯೆಯಿಂದ ಮಾತ್ರ ಅಲ್ಲ, ಭವಿಷ್ಯದ ಬಗೆಗಿನ ವಿಪರೀತ ಚಿಂತೆಗಳ ಅತಿಭಾರದಿಂದ ಕೂಡ ಬರುತ್ತದೆ. ಆರೋಗ್ಯಕರವಾದ ಬದುಕಿಗೆ ಮನಸ್ಸು ಸ್ಥಿರವಾಗಿರಲಿ, ದೈನಂದಿನ ಎಕ್ಸರ್ಸೈಜ್ ಮುಖ್ಯ. ಧ್ಯಾನ ಮುಖ್ಯ. ಚಲನೆ ಇರಲಿ, ನಗಬೇಕು ಮತ್ತು ಇತರರನ್ನು ನಗಿಸಬೇಕು. ಹೊಸ ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳಿ, ಪ್ರವಾಸ ಮಾಡಿ, ಸಂಗೀತ ಕೇಳಿ, ಪುಸ್ತಕ ಓದಿ, ಮೊಬೈಲ್ ಹಾಗೂ TV screen time ಕಡಿಮೆ ಮಾಡಿ, ಪರಿಸರದೊಂದಿಗೆ ಬೆರೆಯಿರಿ. ಆರೋಗ್ಯದಿಂದ ಇದ್ದು ಜೀವನವನ್ನು ಆನಂದಿಸೋಣ. ಇರುವುದೊಂದೇ ಜೀವನ, ಅದನ್ನು ಪೂರ್ಣವಾಗಿ ಜೀವಿಸೋಣ. ಔಷಧಿ ರಹಿತ ಜೀವನ. ಬೇಗ ಮಲಗುವುದು ಮತ್ತು ಬೇಗ ಏಳುವುದು ಔಷಧ. ದೇವರನ್ನು ಪ್ರಾರ್ಥಿಸುವುದು ದೈವಿಕ ಔಷಧವಾಗಿದೆ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ವ್ಯಾಯಾಮ ಔಷಧ. ಮುಂಜಾನೆ ಮತ್ತು ಸಂಜೆಯ ನಡಿಗೆಯೂ ಔಷಧ. ಉಪವಾಸವು ಎಲ್ಲ ರೋಗಗಳಿಗೆ ಪರಿಹಾರವಾಗಿದೆ. ಸೂರ್ಯನ ಬೆಳಕು ಕೂಡ ಔಷಧವಾಗಿದೆ. ಮಡಕೆಯ ನೀರು ಕುಡಿಯುವುದು ಕೂಡ ಔಷಧ. ಚಪ್ಪಾಳೆ ಕೂಡ ಒಂದು ಔಷಧಿ. ಆಹಾರವನ್ನು ಚೆನ್ನಾಗಿ ಜಗಿಯುವುದು ಕೂಡ ಔಷಧಿಯ ಗುಣ. ಆಹಾರದಂತೆ ಜಗಿಯುವ ನೀರು ಮತ್ತು ಕುಡಿಯುವ ನೀರು ಔಷಧವಾಗಿದೆ. ಊಟ ಮಾಡಿದ ನಂತರ ವಜ್ರಾಸನದಲ್ಲಿ ಕುಳಿತುಕೊಳ್ಳುವುದು ಔಷಧ. ಸಂತೋಷದ ನಿರ್ಧಾರವೂ ಒಂದು ಔಷಧ. ಕೆಲವೊಮ್ಮೆ ಮೌನವೇ ಔಷಧ. ನಗು ಮತ್ತು ಹಾಸ್ಯವೇ ಔಷಧ. ತೃಪ್ತಿಯೂ ಔಷಧವೇ. ಮನಸ್ಸಿನ ಶಾಂತಿ ಮತ್ತು ಆರೋಗ್ಯಕರ ದೇಹವು ಔಷಧವಾಗಿದೆ. ಪ್ರಾಮಾಣಿಕತೆ ಮತ್ತು ಸಕಾರಾತ್ಮಕತೆಯ ಔಷಧವಾಗಿದೆ. ನಿಸ್ವಾರ್ಥ ಪ್ರೀತಿಯೂ ಒಂದು ಔಷಧ. ಎಲ್ಲರಿಗೂ ಒಳ್ಳೆಯದನ್ನು ಮಾಡುವುದು ಕೂಡ ಔಷಧ. ಯಾರಿಗಾದರೂ ಆಶೀರ್ವಾದವನ್ನು ತರುವ ಕೆಲಸವನ್ನು ಮಾಡುವುದು ಔಷಧವಾಗಿದೆ.
ಎಲ್ಲರೊಂದಿಗೆ ಬಾಳುವುದು ಔಷಧ. ತಿನ್ನುವುದು, ಕುಡಿಯುವುದು ಮತ್ತು ಕುಟುಂಬದೊಂದಿಗೆ ಇರುವುದು ಕೂಡ ಔಷಧವಾಗಿದೆ. ನಿಮ್ಮ ಪ್ರತಿಯೊಬ್ಬ ನಿಜವಾದ ಮತ್ತು ಒಳ್ಳೆಯ ಸ್ನೇಹಿತ ಕೂಡ ಹಣವಿಲ್ಲದೆ ಸಂಪೂರ್ಣ ಮೆಡಿಕಲ್ ಸ್ಟೋರ್ ಆಗಿದೆ. ಸಂತೋಷವಾಗಿರಿ, ಕಾರ್ಯನಿರತರಾಗಿರಿ, ಆರೋಗ್ಯವಾಗಿರಿ ಮತ್ತು ಸಂತೋಷವಾಗಿರುವ ಮನಸ್ಸನ್ನು ಹೊಂದಿರಿ. ಇದು ಕೂಡ ಔಷಧವಾಗಿದೆ. ಪ್ರತಿ ಹೊಸ ದಿನವನ್ನು ಪೂರ್ಣವಾಗಿ ಆನಂದಿಸುವುದು ಸಹ ಔಷಧವಾಗಿದೆ. ಅಂತಿಮವಾಗಿ ಈ ಸಂದೇಶವನ್ನು ಯಾರಿಗಾದರೂ ಕಳುಹಿಸುವ ಮೂಲಕ ಒಳ್ಳೆಯ ಕಾರ್ಯವನ್ನು ಮಾಡುವ ಸಂತೋಷವೂ ಔಷಧವಾಗಿದೆ. ಪ್ರಕೃತಿಯ ಶ್ರೇಷ್ಠತೆಯನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಅದಕ್ಕೆ ಕೃತಜ್ಞತೆ ಸಲ್ಲಿಸುವುದು ಸಹ ಔಷಧವಾಗಿದೆ. ಈ ಎಲ್ಲ ಔಷಧಗಳು ನಿಮಗೆ ಸಂಪೂರ್ಣವಾಗಿ ಉಚಿತವಾಗಿ ಲಭ್ಯವಾಗುತ್ತವೆ. ಇಂದಿನ ನಮ್ಮ ಜೀವನ. ಕಾರು ಬೈಕುಗಳು ನಮ್ಮನ್ನು ನಡೆಯಲು ಬಿಡುತ್ತಿಲ್ಲ. ಫ್ಯಾನು ನಮ್ಮನ್ನು ಬೆವರಲಿಕ್ಕೆ ಬಿಡುತ್ತಿಲ್ಲ. ಮಿಕ್ಸಿ ಗ್ರೈಂಡರ್ಗಳು ನಮ್ಮನ್ನು ರುಬ್ಬಲಿಕ್ಕೆ ಬಿಡುತ್ತಿಲ್ಲ. ವಾಷಿಂಗ್ ಮಷೀನ್ಗಳು ನಮ್ಮನ್ನು ಬಟ್ಟೆ ಒಗೆಯಲು ಬಿಡುತ್ತಿಲ್ಲ. ಫೋನು ನಮ್ಮನ್ನು ತಲೆ ಎತ್ತಿ ಬೇರೆಯವರೊಂದಿಗೆ ಮಾತನಾಡಲಿಕ್ಕೆ ಬಿಡುತ್ತಿಲ್ಲ. ಹಾಗಾಗಿ ನಮ್ಮ ದೇಹ ನಮ್ಮನ್ನು ಆರೋಗ್ಯದಿಂದ ಇರಲು ಬಿಡುತ್ತಿಲ್ಲ. ಈ ಎಲ್ಲದರಿಂದ ಡಾಕ್ಟ್ರುಗಳು ನಮ್ಮನ್ನು ಆಸ್ಪತ್ರೆಯಿಂದ ಹೊರಗೆ ಹೋಗಲೂ ಬಿಡುತ್ತಿಲ್ಲ. ಚಿಂತೆ ನಾಳೆಯ ಸಮಸ್ಯೆಯನ್ನು ಎಂದೂ ಪರಿಹರಿಸುವುದಿಲ್ಲ, ಆದರೆ ಇವತ್ತಿನ ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತದೆ. ನೆಮ್ಮದಿಯಿಂದ ಇರಬೇಕು ಎಂದರೆ ಮನಸ್ಸಿನ ಸ್ಥಿತಿ, ಮನೆಯ ಸ್ಥಿತಿ ಹಾಗೂ ಮನಿಯ ಸ್ಥಿತಿ ಉತ್ತಮ ಇರಬೇಕು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.